ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನು, ನಾನು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ಪ್ರಣತಿ ಆಯಿತು. ನಾನು ತೈಲ, ನೀವು ಬತ್ತಿ ಆದಿರಿ, ಪ್ರಭುದೇವರು ಜ್ಯೋತಿ ಆದರು. ಪ್ರಣತಿ ಬಿದ್ದಿತು, ತೈಲ ಚೆಲ್ಲಿತು, ಜ್ಯೋತಿ ನಂದಿತು, ನಮ್ಮ ಶರಣರ ಮನ ನೊಂದಿತು ಅಂಥೇಳಿ ಬಸವಣ್ಣವರು ಹೇಳಿದರು. ಯಾವ ಕಾರ್ಯ ಮಾಡಿದರು? ಕಾರ್ಯ ಮಾಡಿದರು. ಕ್ರಾಂತಿಯ ನಂತರ ಬರೆದಂಥ ವಚನ ಆಗಿರಬಹುದು ಅದು. ಅಲ್ಲಿ ಹೇಳ್ತಾರೆ, ಎಂತ ನೀವು, ನಾನು ಯಾವ ಕಾರ್ಯಕ್ಕೆ ಬಂದೆ, ನೀವು ಹೆಂಗೆ ಸಹಕಾರ ಕೊಟ್ರಿ? ಸಮಾಜಕ್ಕೆ ಸಮಾನತೆಗಾಗಿ ಹೋರಾಟ ಮಾಡಿದ ಆ ಮಹಾನ್ ಕಾರ್ಯ ಸೂರ್ಯ ನಕ್ಷತ್ರರಂತೆ ಹೊಳಿತಾ ಇದೆ. ಸೂರ್ಯ ಚಂದ್ರರಂತೆ ಬಸವಣ್ಣನವರ ಕಾರ್ಯ ಭೂಮಿಯ ಮೇಲೆ ಹೊಳಿತಾ ಇದೆ.